ಸ್ನೇಹಿತರೆ ನಮಸ್ತೆ, ನಿಮ್ಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೀವು ನೋಡ್ತಾ ಇರೋ ದೃಶ್ಯಗಳು ಯಾದಗಿರಿ ನಗರದ ದೃಶ್ಯಗಳು ನೋಡ್ತಿರಬಹುದು. ಈ ದೃಶ್ಯಗಳಲ್ಲಿ ನಿಮ್ಗೆ ಏನ್ ಕಾಣ್ತಾ ಇದೆ ಅಂತಂದ್ರೆ, ಈ ದೃಶ್ಯಗಳು ನೋಡಿ ನೋಡಿ, ಕೆಲಸ ಪ್ರಗತಿಯಲ್ಲಿ ನಿಧಾನವಾಗಿ ಚಲಿಸ ಅಂತ ಹೇಳಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಈ ಬೋರ್ಡ್ ಯಾಕೆ ಹಾಕಿದ್ದಾರೆ, ಎಲ್ಲಿ ಹಾಕಿದ್ದಾರೆ ಅಂತಂದ್ರೆ, ಯಾದಗಿರಿ ನಗರದ ಬಾಲಾಜಿ ಮಂದಿರದಿಂದ ಕನಕ ಸರ್ಕಲ್ ವರೆಗೆ ಡಿವೈಡರ್ ಮಾಡ್ತಾ ಇದ್ದಾರೆ. ಇದು ಅಭಿವೃದ್ಧಿ ಅಂತ ಹೇಳ್ತಾರೆ, ಓಕೆನಾ? ಅಭಿವೃದ್ಧಿ ಇರ್ಲಿ, ಇದು ಈ ಅಭಿವೃದ್ಧಿಗೋಸ್ಕರ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಈ ಅಭಿವೃದ್ಧಿ ಹೇಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನೋಡ್ತಾ ದೃಶ್ಯಗಳಲ್ಲಿ ಈ ಅಭಿವೃದ್ಧಿ ನೋಡಿ, ಇಲ್ಲಿ ಡಿವೈಡರ್ಗೋಸ್ಕರ ಏನ್ ಮಾಡಿದ್ದಾರೆ, ತೆಗ್ಗು ತೋಡಿದ್ದಾರೆ, ಡಿವೈಡರ್ ರೆಡಿ ಆಗಿದೆ. ಆದ್ರೆ ಗುತ್ತಿಗೆದಾರನ ಕೆಲಸ ಏನ್ ಮಾಡ್ಬೇಕು? ಡಿವೈಡರ್ ಆದ ನಂತರ ಗುತ್ತಿಗೆದಾರನ ಕೆಲಸ ನೋಡಿ, ಇದೆಲ್ಲ ಜಲ್ಲಿ ಕಲ್ಲು, ಅಂದ್ರೆ ಇದೇನು ಕಂಕರ ಎಲ್ಲ ಇದೆ, ಕಂಕರ ಅಂತ ಹೇಳ್ತೀವಿ ನಾವು. ಕಂಕರ ಎಲ್ಲ ರಸ್ತೆ ಮೇಲೆ ಬಿದ್ದಿದೆ. ಕಂಕರ ರಸ್ತೆ ಮೇಲೆ ಬಿದ್ದ ನಂತರ ಕಂಕರ ತೆಗೆಯುವಂತ ಕೆಲಸ ಯಾರದು? ಗುತ್ತಿಗೆದಾರನದು. ಗುತ್ತಿಗೆದಾರ ಏನ್ ಮಾಡಿದಾನೆ, ಕಂಕರ ಎಲ್ಲ ಇಲ್ಲಿ ಬಿಟ್ಟು ನೋಡಿ. ದ್ವಿಚಕ್ರ ವಾಹನ ಸವಾರರು ಏನ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇಲ್ಲ ಧೂಳಿನಿಂದ ದ್ವಿಚಕ್ರ ವಾಹನ ಸವಾರರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಯಾವುದೇ ರೀತಿಯ ಅನುಕೂಲ ಇಲ್ಲ ಇಲ್ಲಿ. ದ್ವಿಚಕ್ರ ವಾಹನ ಸವಾರರು ನೋಡಿ, ಒಂದು ಕಾರ್ ಹೋಗ್ತಾ ಇದೆ ಅಂತಂದ್ರೆ ದ್ವಿಚಕ್ರ ವಾಹನ ಸವಾರರಿಗೆ ಕಣ್ಣಲ್ಲಿ ಧೂಳು ಬೀಳುತ್ತೆ. ನನಗೆ ಸಾಕಷ್ಟು ಜನ, ಒಂದು 20 ಜನ ನನಗೆ ಎಲ್ಲೆಲ್ಲಿ ಸಿಕ್ಕಿದ್ದಾರೆ ಅಲ್ಲಿ ಇರ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಬೆಳಗ್ಗೆ ಎದ್ರೆ ಆ ಏರಿಯಾಕ್ಕೆ ಜನ ಹೋಗ್ತಾರೆ. ಯಾಕೆ ಹೋಗ್ತಾರೆ? ಅಲ್ಲಿ ತರಕಾರಿ ಮಾರ್ಕೆಟ್ ಇದೆ, ಆ ಕಡೆ ಶಾಲೆಗಳಿದಾವೆ. ಶಾಲೆಗಳಿಗೆ ಮಕ್ಕಳನ್ನು ಕುಳಿಸ್ಕೊಂಡು ಹೋಗೋ ಸಂದರ್ಭದಲ್ಲಿ ಈ ಧೂಳಿನಲ್ಲಿ ಹೋಗುವ ಸಂದರ್ಭದಲ್ಲಿ ಕಣ್ಣಲ್ಲಿ ಧೂಳು ಬಿದ್ದು ಸ್ಕಿಡ್ ಆಗಿ ಬೀಳುವಂತಹ ಅವಕಾಶಗಳು ಇದಾವೆ. ನೋಡಿ, ಗುತ್ತಿಗೆದಾರ ಯಾರೋ ಇದ್ದಿರಬಹುದು. ಗುತ್ತಿಗೆದಾರ ಏನ್ ತಿಳ್ಕೊಂಡಿದ್ದಾರೆ, ನಮಗೆ ಶಾಸಕರಿದ್ದಾರೆ, ನಮಗೆ ಸಚಿವರಿದ್ದಾರೆ, ನಮ್ಮ ಸಂಸದರಿದ್ದಾರೆ, ನಮ್ಮ ಸರ್ಕಾರ ಇದೆ, ಏನು ಮಾಡಕ್ ಆಗೋದಿಲ್ಲ ಅಂತ ತಿಳ್ಕೊಂಡಿರಬಹುದು. ನಿಮ್ಮ ಮನೆಯ ಮುಂದೆ ಇದೇ ರೀತಿ ಇದ್ರೆ ನೀವು ಹಾಗೆ ಅದೇ ರೀತಿ ಇರ್ತೀರಾ? ನಿಮ್ಮ ಮನೆಯ ಮುಂದೆ ಇದೇ ರೀತಿ ತೆಗ್ಗು ತೋಡ್ಕೊಂಡು ನಿಮ್ಮ ಮನೆಯ ಮುಂದೆ ಇದೇ ರೀತಿ ಧೂಳಲ್ಲಿ ನೀವು ಇರ್ತೀರಾ? ಗುತ್ತಿಗೆದಾರರು ತಪ್ಪು ಮಾಡಿದ್ರೆ ಒಂದು ವೇಳೆ ಇದು ಜವಾಬ್ದಾರಿ ಇರುವಂತಹ ಅಧಿಕಾರಿಗಳು ತಕ್ಷಣ ಆ ಗುತ್ತಿಗೆದಾರನ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಆದ್ರೆ ಇಲ್ಲಿ ಬೇರೆ ಎದ್ದು ಇದು ಇಲ್ಲಿ ಏನಾಗಿದೆ ಅಂತಂದ್ರೆ, ಗುತ್ತಿಗೆದಾರರು, ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇವರೆಲ್ಲರೂ ಶಾಮೀಲು ಇದರಲ್ಲಿ. ನೋಡ್ತಿರಬಹುದು ದೃಶ್ಯಗಳಲ್ಲಿ ಇವರೆಲ್ಲರೂ ಶಾಮೀಲು. ನೋಡಿ ಯಾವ ರೀತಿ ಧೂಳು ಬರ್ತಾ ಇದೆ.
ಗುತ್ತಿಗೆದಾರ ಇದೆಲ್ಲ ಕ್ಲೀನ್ ಮಾಡಬೇಕು. ಕೆಲಸ ಆದ ತಕ್ಷಣ ಗುತ್ತಿಗೆದಾರ ಎಲ್ಲ ಕ್ಲೀನ್ ಮಾಡು, ಯಾವುದೇ ತರ ಧೂಳು ಇರಬಾರ್ದು, ಯಾವುದೇ ತರಹದ ಇಲ್ಲಿ ಏನೇನು ಸಹ ಇರಬಾರ್ದು. ಯಾವ ರೀತಿ ಮೊದಲಿತ್ತು ರಸ್ತೆ ಇದು, ಆ ರಸ್ತೆಯನ್ನು ಅದೇ ರೀತಿ ಇಟ್ಟು ಹೋಗ್ಬೇಕು. ಆದ್ರೆ ಇವತ್ತು ಗುತ್ತಿಗೆದಾರ ನೋಡಿ ಯಾವ ರೀತಿ ಬಿಟ್ಟು ಹೋಗಿದ್ದಾನೆ. ಇದು ಯಾರು ಕೇಳಬೇಕು? ಇಲ್ಲೇ ಮತ್ತೆ ಎರಡು ಪೊಲೀಸ್ ಠಾಣೆಗಳಿದಾವೆ. ಇಲ್ಲಿ ಒಂದು ಟ್ರಾಫಿಕ್ ಪೊಲೀಸ್ ಠಾಣೆ ಇದೆ, ಇನ್ನೊಂದು ರೂರಲ್ ಪೊಲೀಸ್ ಠಾಣೆ, ಗ್ರಾಮೀಣ ಪೊಲೀಸ್ ಠಾಣೆ ಇದೆ. ಪೊಲೀಸರು ಸಹ ಈ ಧೂಳಲ್ಲಿ ತಿರುಗಾಡ್ತಾರೆ ನೋಡಿ, ಇದು ಪೊಲೀಸ್ ವಾಹನ ಇದು. ಪೊಲೀಸರು ಸಹ ಧೂಳಲ್ಲಿ ತಿರುಗಾಡ್ತಾ ಇದ್ದಾರೆ ಹೊರತು ಸಂಬಂಧಪಟ್ಟ ಇಲಾಖೆಗೆ ಈ ಪೊಲೀಸರು ಸಹ ಬರೀಬಹುದು ಏನಂತೇಳಿ, ಈ ರೀತಿ ಆಗಿದೆ, ಸಮಸ್ಯೆ ಆಗ್ತಾ ಇದೆ. ತಕ್ಷಣ ತಾವು ಮೊದಲು ಯಾವ ರೀತಿ ರಸ್ತೆ ಇತ್ತು ಆ ರೀತಿ ರಸ್ತೆ ಮಾಡಿ ಅಂತೇಳಿ ಆ ಗುತ್ತಿದಾರರಿಗೆ ನೋಟಿಸ್ ನೀಡಬಹುದು. ಆದ್ರೆ ಪೊಲೀಸವರು ಇಲ್ಲಿ ನೋಡಿ, ಪೊಲೀಸ್ ಠಾಣೆ ಇದೆ, ಪೊಲೀಸವರು ಯಾವುದೇ ರೀತಿ ನೂರಾರು ಬಾರಿ ತಿರುಗಾಡ್ತಾರೆ. ಪೊಲೀಸರು ಇಲ್ಲೆಲ್ಲ ನೂರಾರು ಬಾರಿ, ಒಂದ್ ಬಾರಿ ಅಲ್ಲ, ನೂರಾರು ಬಾರಿ ತಿರುಗಾಡ್ತಾರೆ. ಕಣ್ಣಿದೆ ಅವ್ರಿಗೆ, ಆದ್ರೆ ಕಣ್ಣಿದ್ದು ಸಹ ಕುರುಡರಾಗಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಯಾಕೆ ತಾವು ಇಲ್ಲೆಲ್ಲ ಫೈನ್ ಹಾಕ್ತೀರಿ, ಫೈನ್ ಹಾಕ್ಬೇಡಿ ಅಂತ ಹೇಳ್ತಲ್ಲ, ತಾವು ಫೈನ್ ಹಾಕ್ತಿರಲ್ಲ, ಇವ್ರಿಗೆ ಫೈನ್ ಹಾಕಿ, ಇವ್ರಿಗೆ ಯಾಕೆ ಹಾಕ್ಬಾರ್ದು ಫೈನ್? ಇವ್ರಿಗೆ ಸಹ ನೀವು ಫೈನ್ ಹಾಕಿ. ನೋಡಿ ಯಾವ ರೀತಿ ಧೂಳು ಬರ್ತಾ ಇದೆ. ನಾಳೆ ದ್ವಿಚಕ್ರ ವಾಹನ ಸತ್ರೆ, ಒಂದು ವೇಳೆ ಇಲ್ಲಿ ಯಾರನ್ನ ಕೈ ಕಾಲು ಮುರ್ಕೊಂಡ್ರೆ ಆ ಗುತ್ತಿಗೆದಾರನ ಮನೆಯ ಮುಂದನೆ ಅವ್ರನ್ನ ತಗೊಂಡು ಹಾಕ್ತೇವೆ ನಾವು. ಆ ಯಾರ ಇಲ್ಲಿ ಈ ಒಂದು ಏರಿಯಾದಲ್ಲಿ ಇಲ್ಲಿ ಯಾರಾದ್ರೂ ಸತ್ರೆ ಆ ಗುತ್ತಿಗೆದಾರನ ಮನೆಯ ಮುಂದೆ ಅವರ ಹೆಣ ಇಡ್ತೀನಿ ನಾನು. ನಾನು ಇವತ್ತ ಆ ಗುತ್ತಿಗೆದಾರರಿಗೆ, ಆ ನಾಲಾಯಕ್ ಅಧಿಕಾರಿಗಳಿಗೆ ನಾನಿವತ್ತ ಎಚ್ಚರಿಕೆ ಕೊಡ್ತಾ ಇದ್ದೇನೆ, ಕೇಳಿಸ್ಕೊಳ್ಳಿ. ಇದು ಈ ಈ ಈ ಒಂದು ನೋಡ್ತಾ ಇದ್ರಲ್ಲ, ಇದು ನೀವು 2 ದಿನಗಳಲ್ಲಿ ಕ್ಲಿಯರ್ ಮಾಡದೆ ಹೋದ್ರೆ ನಿಮ್ಮ ಮೇಲೆ ನಾವು ಕಂಪ್ಲೇಂಟ್ ಕೊಡ್ತೇವೆ ಗುತ್ತಿಗೆದಾರನ ವಿರುದ್ಧ ಮತ್ತು ಸಂಬಂಧಪಟ್ಟಂತ ಅಧಿಕಾರಿಗಳು, EE ಆಗಿರಬಹುದು, AW ಆಗಿರಬಹುದು, JE ಆಗಿರಬಹುದು, ಮತ್ತೆ ಅಲ್ಲಿರುವಂತಹ ಸೂಪರ್ವೈಸರ್ ಯಾರಿರ್ತಾರಲ್ಲ ಅವರ ವಿರುದ್ಧ ನಾವು ಕಂಪ್ಲೇಂಟ್ ಮಾಡಬೇಕಾಗುತ್ತೆ. ಹುಷಾರ್ ನೀವು, ಇದೇ ನಿಮ್ಮ ಅಪ್ಪನ ಮನೆ ಅಲ್ಲ ಇದು, ಇದು ಸಾರ್ವಜನಿಕರ ಆಸ್ತಿ, ಇದು ಸಾರ್ವಜನಿಕರ ದುಡ್ಡಿನಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ರಿ. ನಿಮ್ಮಪ್ಪನ ಮನೆ ಅಂತ ತಂದು ನೀವು ಅಭಿವೃದ್ಧಿ ಮಾಡ್ತಾ ಇಲ್ಲ. ನಾವು ನಿಮ್ಮ ಅಭಿವೃದ್ಧಿ ಅಡ್ಡಿಪಡಿಸ್ತಿಲ್ಲ. ಅಭಿವೃದ್ಧಿ ಹೇಗೆ ಮಾಡಬೇಕಂತೇಳಿ ನೀವು ತಿಳ್ಕೊಂಡು ಅಭಿವೃದ್ಧಿ ಮಾಡಿ, ನಾವು ಬೇಡ ಅಂತ ಅಂತ ಹೇಳ್ದೆ. ಹಾಗಾಗಿ ದಯಮಾಡಿ ಆದಷ್ಟು ಬೇಗ ಇದೇನು ಇದೆಯಲ್ಲ ಕಂಕರು ಧೂಳು ಎಲ್ಲ ಇದು ಬಹಳಷ್ಟು ತೊಂದರೆ ಆಗ್ತಾ ಇದೆ. ತಾವು ಅರ್ಥ ಮಾಡಿಕೊಳ್ಬೇಕು. ನಿಮ್ಮ ಶಾಸಕರು, ನಿಮ್ಮ ಸಚಿವರು, ನಿಮ್ಮ ಸಂಸದರು, ನಿಮ್ಮ ಕೇಂದ್ರ ಸಚಿವರು ಇದ್ದಿರಬಹುದು.
ಆದ್ರೆ ಕೆಲಸ ಮಾಡುವಂತ ಜಾಗದಲ್ಲಿ ಇಲ್ಲಿ ಯಾವುದೇ ಬರಬಾರ್ದು. ಗುತ್ತಿಗೆದಾರ ಪುಕ್ಕಟೆ ಆಗಿ ಕೆಲಸ ಮಾಡ್ತಾ ಇಲ್ಲ, ಗುತ್ತಿಗೆದಾರ ದುಡ್ಡು ತಗೊಂಡು ಕೆಲಸ ಮಾಡ್ತಾ ಇದ್ದಾನೆ. ಯಾವ ರೀತಿ ಕೆಲಸ ಮಾಡ್ಬೇಕಂತ ತಿಳ್ಕೊಳ್ಳಿ. ಇದೊಂದೇ ಇಲ್ಲ, ನೀವೆಲ್ಲೆಲ್ಲಿ ಕೆಲಸ ಮಾಡಿದ್ರೆ ಎಲ್ಲ ಕಿತ್ತಾಕ್ತೀನಿ ನಾನು. ಎಲ್ಲೆಲ್ಲಿ ಯಾವ ರೀತಿ ಬಿಟ್ಟು ಬಂದ್ರಲ್ಲ ಎಲ್ಲ ಕಿತ್ತಾಕ್ತೀನಿ. ನೀವು ಯಾವುದೇ ಗುತ್ತಿಗೆದಾರ ಆಗಿರಬಹುದು, ನೀವು ಎಷ್ಟೇ ಪ್ರಭಾವಿ ಗುತ್ತಿಗೆದಾರ ಆಗಿರಬಹುದು, ನಿಮ್ ಜೊತೆ ನಾವು ಅಂಜೋರಲ್ಲ. ನೀವೇನ್ ಮಾಡ್ತಿರಬಹುದು, ಮಾಡಿದ್ರೆ ಒಂದು ಕೆಲಸ ಮಾಡ್ತಿರಬಹುದು, ಇಲ್ಲ ನಾಲ್ಕು ಗುಂಡಗಳೇ ಹಚ್ಚಿ ನಾವು ನಮ್ಮನ್ನು ನೀವು ಹೊಡಿಸ್ತಿರ್ಬೋದು, ಇಷ್ಟೇ ಅಲ್ಲ. ಆದ್ರೆ ಸಹ ನಾವು ಅಂಜೋರಲ್ಲ. ದಯಮಾಡಿ ತಾವು ಗುತ್ತಿಗೆದಾರರು ಯಾರೇ ಇದ್ರೆ ಅಧಿಕಾರಿಗಳು ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಇದು ಕ್ಲೀನ್ ಮಾಡುವಂತ ಕೆಲಸ ಮಾಡಬೇಕು. ಒಂದು ವಾರದಲ್ಲಿ ನೀವು ಕ್ಲೀನ್ ಮಾಡದೆ ಹೋದ್ರೆ ನಿಮ್ಮ ವಿರುದ್ಧ ಅಂತೂ ನಾನು ಪೊಲೀಸ್ ಠಾಣೆಗೆ ಹೋಗಿ SP ಅವ್ರ ಹತ್ರ ಹೋಗಿ ನಿಮ್ಮ ವಿರುದ್ಧ ಕಂಪ್ಲೇಂಟ್ ಕೊಡೋದು ನಿಜ. ಧನ್ಯವಾದಗಳು.